Hi hello, welcome back to Amitha's kitchen and lifestyle. ಸ್ನೇಹಿತರೆ, ಇವತ್ತು ನಾನೊಂದು ಬಿಂಬುಳಿಯನ್ನು ಉಪಯೋಗಿಸಿಕೊಂಡು ಒಂದು ತೊಕ್ಕು ಮಾಡಿದ್ದೇನೆ. ಬಿಂಬುಳಿ ತೊಕ್ಕು ತುಂಬಾ ಅದ್ಭುತವಾದ ರೆಸಿಪಿ, ಅಷ್ಟು ಸಖತ್ತಾಗಿ ಟೇಸ್ಟ್ ಕೂಡ ಉಂಟೆ. ನಮಗೆ ಅನ್ನ ಜೊತೆ ಸೈಡ್ ಡಿಶ್ ಆಗಿ ದೋಸೆ, ಇಡ್ಲಿ, ಪೂರಿ, ಚಪಾತಿ ಎಲ್ಲದಕ್ಕೂ ಬೆಸ್ಟ್ ಕಾಂಬಿನೇಷನ್. ತುಂಬ ಒಳ್ಳೆಯದಾಗ್ತದೆ. ಸ್ವೀಟು, ಹುಳಿ, ಖಾರ ಎಲ್ಲ ಒಂದೇ ಥರ ಬ್ಯಾಲೆನ್ಸ್ ಆಗಿ ಉಂಟಲ್ಲ, ಟೇಸ್ಟ್ ಅಂತೂ ಅದ್ಭುತ ಆಗಿರ್ತದೆ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ.
ಸ್ನೇಹಿತರೆ, ಬಿಂಬುಳಿ ಅಂದರೆ ಈ ರೀತಿ ಇದೆ ನೋಡಿ. ಇದನ್ನು ಮರ ತೊಂಡೆ ಅಂತಲೂ ಹೇಳ್ತಾರೆ, ಹೆಚ್ಚಿನವರಿಗೆ ಗೊತ್ತಿರ್ಬೋದು, ಗೊತ್ತಿಲ್ಲದವರಿಗೆ ತೋರಿಸ್ತಾ ಇದ್ದೇನೆ ನೋಡಿ. ಇದರಲ್ಲಿ ಸುಮಾರು 1 kg ಒಂದು ಸ್ವಲ್ಪ ಜಾಸ್ತಿ ಉಂಟು. ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟುಕೊಂಡಿದ್ದೇನೆ. ಒರೆಸಿ ಅದರ ಕಪ್ಪು, ಅದರ ಎಂಥ ತೊಟ್ಟಿನ ಸೈಡಲ್ಲಿರುವಂಥ ಕಪ್ಪು ಭಾಗ ಅದನ್ನೆಲ್ಲ ತೆಗೆದು ಚೆನ್ನಾಗಿ ಒರೆಸಿ ಇಟ್ಟಿದ್ದೇನೆ. ತೊಳೆದ್ರೆ ಅಂದರೆ ನೀರಿನ ಅಂಶ ನಮಗೆ ಇರ್ತದಲ್ಲ, ಹಾಗಾಗಿ ನಾನು ತೊಳಿಲಿಲ್ಲ. ಕೈಯಲ್ಲೇ ಕೊಯ್ದ ಕಾರಣ ನಾನು ಇದನ್ನು ಚೆನ್ನಾಗಿ ಒರೆಸಿದ್ದೇನೆ. ಇವಾಗ ಇದನ್ನು ನಾನು ಉಪಯೋಗಿಸಿಕೊಂಡು ಇವಾಗ ನಾವು ತೊಕ್ಕಿಗೊಂದು ಮಸಾಲೆಯನ್ನು ರೆಡಿ ಮಾಡಿಕೊಳ್ಳುವ. ಅದಕ್ಕಾಗಿ ಈಗ ಅಲ್ಲಿ 4 ಊರ ಮೆಣಸು, ಒಂದು 10 ಬ್ಯಾಡಗಿ ಮೆಣಸನ್ನು ಹಾಕಿಕೊಂಡು ಹುರಿಯುವ. ಇದಕ್ಕೊಂದು ಸ್ವಲ್ಪ ಕೊಬ್ಬರಿ ಎಣ್ಣೆಯನ್ನು ಕೂಡ ಹಾಕ್ತಾ ಇದ್ದೇನೆ. ತುಂಬ ಟೈಮ್ ಇಡಬೇಕು ಅಂತಿದ್ರೆ, ಇಲ್ಲಿ ನಾವು ಪೌಡ್ರ್ ಮಾಡಿ ಇಡಬೇಕು ಅಂತಿದ್ರೆ ಅದಕ್ಕೆ ಎಣ್ಣೆ ಹಾಕಿಕೊಳ್ಳೋದು ಬೇಡ, ಡ್ರೈ ರೋಸ್ಟ್ ಮಾಡಿ ಇಟ್ಕೊಂಡ್ರೆ ಆಯಿತು. ಹಾಗೆ ನೋಡಿ, ಇದನ್ನೆಲ್ಲ ಹುರಿದಾಯಿತು. ಇವಾಗ ಅದನ್ನೊಂದು ಪ್ಲೇಟಿಗೆ ತೆಗೆಯುವ. ಅದಕ್ಕೆ ಈಗ ಒಂದು 3/4 ಟೀ ಸ್ಪೂನ್ನಷ್ಟು ಮೆಂತೆಯನ್ನು ಹಾಕಿದ್ದೇನೆ. ಹಾಗೆ 2 ಕಡಲೆಕಾಯಿ ಗಾತ್ರದ ಇಂಗನ್ನು ಕೂಡ ಹಾಕಿಕೊಂಡು ಕಂದು ಬಣ್ಣ ಬರುವ ತನಕ ಹುರಿದ್ರೆ ಆಯಿತು. ನೋಡಿ, ಇಷ್ಟು ಈ ರೀತಿ ಹುರಿದ್ರೆ ಆಯಿತು. ಇವಾಗ 1 ಟೀ ಸ್ಪೂನಷ್ಟು ಸಾಸಿವೆ, 1 ಟೀ ಸ್ಪೂನಷ್ಟು ಜೀರಿಗೆಯನ್ನು ಕೂಡ ಹಾಕಿ ಚೆನ್ನಾಗಿ ಚಟಾಪಟ ಅಂತ ಹೇಳುವ ರೀತಿಯಲ್ಲಿ ಹುರಿಬೇಕು. ಚೆನ್ನಾಗಿ ಇದು ಹುರಿಬೇಕು. ಎಲ್ಲ ಬೆಂಕಿಯನ್ನೆಲ್ಲ ಮೀಡಿಯಂ ಫ್ಲೇಮಲ್ಲಿ ಇಟ್ಟುಕೊಂಡು ಹುರಿದ್ರೆ ಆಯಿತು. ಈಗ ಇಲ್ಲಿ ನಾನು ಸ್ವಲ್ಪವೇ ಪೌಡ್ರ್ ಮಾಡ್ತಾ ಇದ್ದೇನೆ. ಇವಾಗ ಈ ಸೌಟಲ್ಲೇ ಅಂಟಿಕೊಂಡಂಥ ಇಂಗು ಕೂಡ ಇತ್ತು ನೋಡಿ, ಅದು ಸ್ವಲ್ಪ ಅಂದರೆ ಹುರಿಲಿಲ್ಲ ಅಷ್ಟು ಚೆನ್ನಾಗಿ. ಹಾಗಾಗಿ ನಾನು ಜೊತೆಯಲ್ಲಿ ಅದನ್ನು ಕೂಡ ಹಾಕಿಕೊಂಡು ಒಂದು ಸ್ವಲ್ಪ ಅದನ್ನು ಕೂಡ ಹುರಿದೆ. ಇವಾಗ ಇದನ್ನೆಲ್ಲ ಒಂದು ಪ್ಲೇಟಿಗೆ ಹಾಕಿ ಆಯಿತು. ಇದು ಇನ್ನು ಪೂರ್ತಿ ತಣ್ಣಗಾಗಬೇಕು ನಮಗೆ ಪೌಡ್ರ್ ಮಾಡಬೇಕು ಅಂತಿದ್ರೆ. ನೋಡಿ, ಇದನ್ನೆಲ್ಲ ಇವಾಗ ನಾವೀಗ ಬಿಂಬುಳಿಯನ್ನು ಕ್ಲೀನ್ ಮಾಡಿ ಇಟ್ಟುಕೊಂಡ ಬಿಂಬುಳಿಯನ್ನೆಲ್ಲ ಕಟ್ ಮಾಡಿಕೊಳ್ಳುವ. ಅಂದರೆ 2-3 ಭಾಗ ಮಾಡುವ. ಮಿಕ್ಸರ್ ಜಾರಿಗೆ ಒಮ್ಮೆಗೆ ಹಾಕಿದರೆ ಮಿಕ್ಸರ್ ಜಾರಿಗೆ ಲೋಡ್ ಬೀಳ್ತದಲ್ಲ, ಹಾಗೆಲ್ಲ ಇದನ್ನೆಲ್ಲ ಕಟ್ ಮಾಡುವ. ಒಂದು 2 2 3 3 ಭಾಗ ಮಾಡಿಕೊಳ್ಳುವ. ಮೊದಲೇ ಇದನ್ನು ನಾನು ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೇನೆ. ತೊಳೆಯೋದಕ್ಕಿಂತ ನೀವು ಬಟ್ಟೆಯಲ್ಲಿ ಒರೆಸೋದೇ ಒಳ್ಳೆಯದು ಅಂತ ನನಗೆ ಅನಿಸ್ತದೆ. ಇಲ್ಲಿ ನೋಡಿ, ಈಗ ಬಿಂಬುಳಿಯನ್ನೆಲ್ಲ ಕಟ್ ಮಾಡಿಕೊಂಡಾಯಿತು. ಇವಾಗ ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿಕೊಂಡು ರುಬ್ಬುವ. ಅಂದರೆ ತುಂಬ ನೈಸ್ ಬೇಡ, ತರಿ ತರಿ ರುಬ್ಬಿಕೊಂಡ್ರೆ ಆಯ್ತು. ಈಗ ಇಲ್ಲಿ ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕೊಂಡಿದ್ದೆ. ಅಂದರೆ ಇದು ಮಿಕ್ಸರ್ ಜಾರ ರುಬ್ಬುವಾಗ ಒಂದು ಸ್ವಲ್ಪ ಕಡಿಮೆ ಆಗ್ತದೆ ನೋಡಿ. ಈ ರೀತಿ ರುಬ್ಬಿಕೊಂಡಿದ್ದೆ ನೋಡಿ. ತುಂಬ ನಯ ಬೇಡ, ನೀರು ಸೇರಿಸಲಿಕ್ಕಿಲ್ಲ, ಅಂತೆಯೇ ರುಬ್ಬಲಿಕ್ಕೆ. ಇವಾಗ ಇಲ್ಲಿ ಒಂದು ಬಾಣಲೆಯನ್ನು ಇಟ್ಟಿದ್ದೇನೆ. ನೀವು ಸ್ಟೀಲ್ ಬಾಣಲೆಯನ್ನು ಇಡಿ, ಹಾಗೆ ಮರದ ಸೌಟನ್ನು ಕೂಡ ಉಪಯೋಗಿಸಿ. ಇಲ್ಲೊಂದು ಬಾಣಲೆಯನ್ನು ಇಟ್ಟಿದ್ದೇನೆ. ಅದಕ್ಕೀಗ ರುಬ್ಬಿಕೊಂಡಂಥ ಬಿಂಬುಳಿಯ ಪೇಸ್ಟನ್ನು ಹಾಕಿಕೊಂಡು ಒಂದು ಸ್ವಲ್ಪ ಹೊತ್ತು ನಾವು ಇದನ್ನು ಇದರಲ್ಲಿ ಹುರಿಬೇಕು. ಒಂದು ಸೈಡು ಅದಿರಲಿ. ಈಗ ಇನ್ನೊಂದು ಸೈಡು ನಾವೀಗ ಮಸಾಲೆ ಕೂಡ ನಮ್ಮದು ತಣ್ಣಗಾಗಿದೆ. ಇದನ್ನೆಲ್ಲ ಮಿಕ್ಸರ್ ಜಾರಿಗೆ ಹಾಕಿಕೊಂಡು ಪೌಡ್ರ್ ಮಾಡಿಕೊಳ್ಳುವ. ನಯವಾಗಿ ಪೌಡ್ರ್ ಮಾಡಿಕೊಂಡ್ರೆ ಆಯಿತು.
ನೋಡಿ, ಈ ರೀತಿ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೇನೆ ನೋಡಿ. ಇದರಲ್ಲಿ ಪೌಡ್ರ್ ಪೂರ್ತಿ ನಮಗೆ ಒಮ್ಮೆಗೆ ಬೇಕಾಗೋದಿಲ್ಲ, ಇಲ್ಲಿ ಅಲ್ಲಿ ನಾವು ಟೇಸ್ಟ್ ನೋಡಿಕೊಂಡು ಪೌಡ್ರನ್ನು ಉಪಯೋಗಿಸಿದರೆ ಆಯಿತು. ನೋಡಿ, ಈ ರೀತಿಯಾಗಿದೆ, ನಯವಾಗಿ ಪೌಡ್ರ್ ಮಾಡಿಕೊಂಡಿದ್ದೇನೆ. ಇವಾಗ ನೋಡಿ, ಒಲೆ ಮೇಲೆ ಇಟ್ಟಿದ್ದಂಥ ಬಿಂಬುಳಿದು ಪೇಸ್ಟು ಡ್ರೈ ಆಗಿದೆ, ನೀರಿನ ಅಂಶ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಈಗ ಇಲ್ಲಿ ಬೆಲ್ಲವನ್ನು ಹಾಕ್ತಾ ಇದ್ದೇನೆ. ನೀವು ಒಂದು 3 ಲೋಟ ಬಿಂಬುಳಿ ಇದ್ದರೆ ಅದಕ್ಕೊಂದು 2 ಲೋಟದಷ್ಟು ಬೆಲ್ಲವನ್ನು ಹಾಕಿಕೊಳ್ಬೋದು. ಮತ್ತು ಟೇಸ್ಟು ಇನ್ನೂ ಸ್ವಲ್ಪ ಸಿಹಿ ಬೇಕು ಅಂತಿದ್ದರೆ ಸೇರಿಸ್ಕೊಳ್ಬೋದು, ಒಮ್ಮೆಗೆ ಜಾಸ್ತಿ ಹಾಕ್ಕೊಳ್ಳೋದು ಬೇಡ. ಹಾಗೆ 1 ಟೀ ಸ್ಪೂನಷ್ಟು ಉಪ್ಪನ್ನು ಕೂಡ ಸೇರಿಸಿದ್ದೇನೆ. ಇದನ್ನೆಲ್ಲ ಜೊತೆಯಲ್ಲಿ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಅಂದರೆ ಇದು ಸ್ವಲ್ಪ ಡ್ರೈ ಆಗಬೇಕು ನಮಗೆ. ಡ್ರೈ ಆದರೆ ಉಂಟಲ್ಲ, ಜಾಮ್ ಥರ ಆದರೆ ಒಂದು 15 ದಿವಸ ಎಲ್ಲ ಹಾಗೆ ಇಡ್ಬೋದು, ಏನಾಗೋದಿಲ್ಲ, ಫ್ರಿಜ್ಜಿಂದ ಹೊರಗೆ ಇಡ್ಬೋದಂತೆ. ಇದೀಗ ನಾನು ಫಸ್ಟ್ ಟೈಮ್ ಮಾಡ್ತಾ ಇದ್ದೇನೆ. ಹಾಗೆ ನೋಡಿ, ಚೆನ್ನಾಗಿ ಎಲ್ಲ ಮಿಕ್ಸ್ ಆಗಬೇಕು. ಉಪ್ಪು ಕೂಡ ಹಾಕಿದ್ದೇನೆ, ಉಪ್ಪಿನ ವೀಡಿಯೋ ಸ್ಕಿಪ್ ಆಗಿದೆ. ಈಗ ನೋಡಿ, ಎಲ್ಲ ಈಗ ಬೆಲ್ಲ ಕೂಡ ಕರಗಿದೆ ನೋಡಿ, ಕರಗಿ ಯಾವ ರೀತಿ ಬಂದಿದೆ ನೋಡಿ. ಹಾಗೆ ತುಂಬ ಸಿಡಿತದೆ ಕೂಡ. ಹಾಗೆ ಉದ್ದದ ಸ್ಪೂನನ್ನು ಹಿಡ್ಕೊಳ್ಬೇಕು. ಹಾಗೆ ಸ್ಟೀಲು ಬಾಣಲೆ ಹಾಕಿ, ಹಾಗೆ ಮರದ ಸೌಟು ಹಿಡ್ಕೊಳ್ಳಿ. ಹಾಗೆ ಉದ್ದ ಹ್ಯಾಂಡ್ಲಿದ್ರೆ ಉಂಟಲ್ಲ, ಅಷ್ಟೊಂದು ಕೈಗೆಲ್ಲ ಸಿಡಿಯೋದಿಲ್ಲ, ಇಲ್ಲೊಂದು ಸ್ವಲ್ಪ ಸಿಡಿತದೆ. ಮತ್ತು ನೋಡಿ, ಹೀಗೆ ಚೆನ್ನಾಗಿ ಕೈ ಬಿಡದೆ ತಳೆಯನ್ನು ಹಿಡ್ಕೊಳ್ಳೋದಿಲ್ಲ, ಅಂದರೆ ಸಹ ಕೈ ಆಡಿಸಿಕೊಂಡೇ ಇದ್ದರೆ ಆಯಿತು. ನೋಡಿ, ಈ ರೀತಿಯಾಗಿದೆ ನೋಡಿ, ಬೆಲ್ಲ ಎಲ್ಲ ಕರಗಿ. ಇವಾಗ ನೋಡಿ, ಈ ಹಂತಕ್ಕೆ ಬರುವಾಗ ನಾವಿಲ್ಲಿ ಮಾಡಿಟ್ಟುಕೊಂಡ ಪೌಡ್ರು, ಇಲ್ಲೊಂದು ಫಸ್ಟಿಗೆ ಒಂದು 3 ಟೀ ಸ್ಪೂನಷ್ಟು ಪೌಡ್ರನ್ನು ಹಾಕ್ತಿದ್ದೇನೆ. ಫುಲ್ಲಾಗಿ 3 ಟೀ ಸ್ಪೂನಷ್ಟು ಪೌಡ್ರನ್ನು ಹಾಕುವ. ಆನಂತರ ಟೇಸ್ಟ್ ನೋಡಿ ಹಾಕಿಕೊಂಡ್ರೆ ಆಯಿತು. ಕೆಲವರಿಗೆ ತುಂಬ ಖಾರ ಬೇಕು ಅಂತ ಅನಿಸಿದರೆ ಹಾಕಿಕೊಳ್ಬೋದು, ಕೆಲವರಿಗೆ ಖಾರ ಕಡಿಮೆ ಇದ್ದರೆ ಕಡಿಮೆ ಹಾಕಿಕೊಂಡ್ರೆ ಆಯಿತು. ಹಾಗೆ ಟೇಸ್ಟನ್ನು ನೋಡಿಕೊಂಡು ಹಾಕಿದರೆ ಆಯಿತು. ಈಗ ಒಮ್ಮೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡುವ, ಒಂದಕ್ಕೊಂದು ಬೆರೆಯುವ ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡುವ. ಇವಾಗ ನಾನು ಟೇಸ್ಟ್ ನೋಡೋಕೆ ಒಂದು ಸ್ವಲ್ಪ ಸಪ್ಪೆ ಅಂತ ಅನಿಸಿತು, ಹಾಗೆ ಒಂದು 2 ಟೀ ಸ್ಪೂನಷ್ಟು ನಮ್ಮ ಮಾಡಿಟ್ಟಂಥ ಪೌಡ್ರನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಹಾಗೆ ಇಲ್ಲಿ ನೋಡಿ, ಬಿಂಬುಳಿ ತೊಕ್ಕು ಕೂಡ ರೆಡಿ ಆಗ್ತಾ ಬಂತು, ಗಟ್ಟಿ ಆಗ್ತಾ ಬಂತು. ಸ್ವಲ್ಪ ಗಟ್ಟಿ ಆದರೆ ಬಾಳಿಕೆ ಕೂಡ ಜಾಸ್ತಿ ಬರ್ತದೆ. ಹಾಗೆ ನೋಡಿ, ಹೀಗೆ ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡುವ. ಹಾಗೆ ಟೇಸ್ಟಲ್ಲಿ ನೋಡಿಕೊಳ್ಳಿ, ಉಪ್ಪು ಹುಳಿ ಖಾರ ಎಲ್ಲ ಕರೆಕ್ಟ್ ಉಂಟಾ ನೋಡಿಕೊಳ್ಳಿ. ಇದರ ಟೇಸ್ಟ್ ಯಾವ ರೀತಿ ಇರ್ತದೆ ಅಂದರೆ, ಮಾವಿನ ಹಣ್ಣಿದ್ದೆಲ್ಲ ನಾವು ಸಾಂಬಾರು ಮಾಡ್ತೇವಲ್ಲ, ಆ ರೀತಿ ಇರ್ತದೆ ಟೇಸ್ಟು. ಅನ್ನಕ್ಕಾಕಿ ತಿಂದರೆ, ಊಟ ಮಾಡಿದರೆ ಉಂಟಲ್ಲ, ಒಳ್ಳೆಯದಾಗ್ತದೆ. ಒಂದು ಬಟ್ಟಲು ಊಟ ಮಾಡೋರು 2 ಬಟ್ಟಲು ಕೂಡ ಊಟ ಮಾಡ್ತೀರ, ಅಷ್ಟೊಂದು ಟೇಸ್ಟ್ ಚೆನ್ನಾಗಿರ್ತದೆ. ಈ ರೆಸಿಪಿಯನ್ನು ನನಗೆ ಸವಿತಾ ಭಟ್ ಅಡ್ವಾಯ್ ಮೇಡಮ್ ಹೇಳಿಕೊಟ್ಟಿರುವಂಥ ರೆಸಿಪಿ. ಮೊನ್ನೆ ವಿಶ್ವ ಮಹಿಳಾ ದಿನಾಚರಣೆ ದಿವಸ ನಾವು ಅವರನ್ನು ಕರೆಸಿಕೊಂಡು ಜಾಮ್, ಸ್ಕ್ವ್ಯಾಶ್ ಮತ್ತು ತೊಕ್ಕು ಎಲ್ಲ ಯಾವ ರೀತಿ ಮಾಡೋದು ಅಂತ ಕಲ್ತುಕೊಂಡೆವು. ಅದರಲ್ಲಿ ಇದು ಕೂಡ ಒಂದು ರೆಸಿಪಿಯನ್ನು ಮಾಡಿ ನಿಮಗೆ ತೋರಿಸ್ತಾ ಇದ್ದೇನೆ. ಇದಕ್ಕೊಂದು ಒಗ್ಗರಣೆ ಮಾಡಬೇಕು. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಇಟ್ಟಿದ್ದೇನೆ. ಇಲ್ಲದ್ರೆ ಸಾಸಿವೆ ಎಣ್ಣೆಯಲ್ಲಿ ಇಡ್ಬೋದು, ಮತ್ತು ಇಲ್ಲದ್ರೆ ಪ್ಯೂರ್ ಎಳ್ಳೆಣ್ಣೆ ಕೂಡ ಅದರಲ್ಲಿ ಕೂಡ ಒಗ್ಗರಣೆ ಇಡ್ಬೋದು. ಅಂದರೆ ಬಾಳಿಕೆ ಜಾಸ್ತಿ ಬರ್ತದೆ. ನನ್ನಲ್ಲಿ ಆ 2 ಎಣ್ಣೆ ಇರಲಿಲ್ಲ, ಹಾಗಾಗಿ ಕೊಬ್ಬರಿ ಎಣ್ಣೆ ಇಟ್ಟಿದ್ದೇನೆ. ಹಾಗೆ ಇದಕ್ಕೊಂದು ಅರ್ಧ ಟೀ ಸ್ಪೂನಷ್ಟು ಸಾಸಿವೆ, ಹಾಗೆ ಇಲ್ಲಿ ಇಂಗು, ಒಂದು ಹೆಸರು ಗಾತ್ರದ ಇಂಗನ್ನು ಕೂಡ ಚಿಕ್ಕದಾಗಿ ಕಟ್ ಮಾಡಿ ಹಾಕಿದ್ದೇನೆ. ಇಂಗಿನ ಪೌಡ್ರು ಕೂಡ ಹಾಕ್ಬೋದು, ಪೌಡ್ರ್ ಇರಲಿಲ್ಲ. ಹಾಗೆ ಇದೆಲ್ಲ ಚಟಪಟ ಅಂತೇಳಿ ಅಷ್ಟೊತ್ತಿಗೆ ಬೇವು ಸೊಪ್ಪನ್ನು ಕೂಡ ಹಾಕಿಕೊಂಡು ಒಗ್ಗರಣೆ ಮಾಡುವ. ಇಲ್ಲಿ ಎಣ್ಣೆ ಜಾಸ್ತಿ ಬೇಕು, ಎಣ್ಣೆ ಜಾಸ್ತಿ ಹಾಕಿದಷ್ಟು ಬಾಳಿಕೆ ಕೂಡ ಜಾಸ್ತಿ. ಎಣ್ಣೆ ಮೇಲೆ ತೇಲಬೇಕು, ಆ ರೀತಿ ಇರಬೇಕು. ಹಾಗೆ ಇಡೀ ಹಿಂಗೆ ಹಾಕಿದ ಕಾರಣ ನಾನಿಲ್ಲಿ ಸ್ಪೂನಲ್ಲಿ ಒಂದು ಸ್ವಲ್ಪ ಅದನ್ನು ಪೌಡ್ರ್ ಮಾಡ್ತಾ ಇದ್ದೇನೆ, ಪುಡಿ ಮಾಡ್ತಾ ಇದ್ದೇನೆ. ಇಲ್ಲದಿದ್ದರೆ ಸ್ವಲ್ಪ ಸಿಗ್ತದಲ್ಲ, ಹಾಗೆ ಪೌಡ್ರ್ ಮಾಡಿ ನೀವು ಪೌಡ್ರಿಂಗ್ ಹಾಕಿದರೆ ಸೀದಾ ಡೈರೆಕ್ಟ್ ಹಾಕ್ಬೋದು. ಇವಾಗ ನಾವು ಇದನ್ನು ತೊಕ್ಕಿಗೆ ಹಾಕಿಕೊಳ್ಳುವ. ಎಣ್ಣೆ ಸ್ವಲ್ಪ ಜಾಸ್ತಿ ಇದ್ದರೆ ಒಳ್ಳೆಯದಾಗ್ತದೆ. ತೊಕ್ಕಿನ ಮೇಲ್ಭಾಗದಲ್ಲಿ ನಿಲ್ಲಬೇಕು, ಆ ರೀತಿ ಒಗ್ಗರಣೆ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ಎಣ್ಣೆ ಹಾಕಿ, ಸಾಸಿವೆ ಎಣ್ಣೆ ಇದ್ದರೆ ಅದು ಹಾಗೆ ಟೇಸ್ಟ್ ಕೂಡ ಒಳ್ಳೆಯದಾಗ್ತದೆ. ಹಾಗೆ ಇಲ್ಲ ಇದ್ದಿದ್ದರೆ ಎಳ್ಳೆಣ್ಣೆ ಕೂಡ ಹಾಕಿ ಒಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡುವ. ಆನಂತರ ಏರ್ಟೈಟ್ ಬಾಟ್ಲಲ್ಲಿ ಹಾಕಿಟ್ಟರೆ ಆಯಿತು, ಗಾಜಿನ ಬಾಟ್ಲನ್ನೇ ಉಪಯೋಗಿಸಿ. ಹಾಗೆ ಇದನ್ನೊಂದು 15 ದಿವಸ ಹಾಗೆ ಹೊರಗಡೆ ಇಡ್ಬೋದು, ಏನಾಗಲಿಕ್ಕಿಲ್ಲ ಅಂದರೆ. ನಮ್ದು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಜಾಮ್ ಥರ ಬಂದಿದೆ ಅಲ್ಲ ನೋಡಿ. ಹಾಗೆ ಟೇಸ್ಟ್ ಕೂಡ ಸಖತ್ತಾಗಿತ್ತು. ಹಾಗೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲನ್ನು ನೋಡಿ. Thank you ಸ್ನೇಹಿತರೆ. ನಾಳಿನ ಹೊಸ ವ್ಲಾಗ್ ಅಥವಾ ರೆಸಿಪಿಯೊಂದಿಗೆ ಸಿಗೋಣ. ಅಲ್ಲಿವರೆಗೆ take care, bye bye. Thank you ಸ್ನೇಹಿತರೆ.